ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕಾ ಬಂಡಿ.
ನಮಸ್ಕಾರ, ಪ್ರಕಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿನ್ನೆ ಮೊನ್ನೆ ಒಂದು ವಿಡಿಯೋದಲ್ಲಿ ಶಾಲೆಗಳ ವ್ಯವಸ್ಥೆ ಬಗ್ಗೆ ಹೇಳಿದೆ. ಅದರಲ್ಲೂ ಲಾಸ್ಟ್ ಮೂಮೆಂಟು ಅತಿಥಿ ಶಿಕ್ಷಕರ ಬಗ್ಗೆ ವಿಷಯನ ಎತ್ಕೊಂಡೆ. ಅತಿಥಿ ಶಿಕ್ಷಕರ ಸಪ್ರೇಟ್ ವಿಡಿಯೋಗಳು ಮಾಡ್ಬೇಕಂತೇಳಿ ಮಾಡಿದೆ. ದಯವಿಟ್ಟು ಸರ್ಕಾರಿ ಶಾಲೆ ಶಿಕ್ಷಕರು ಯಾವುದೇ ರೀತಿ ತಪ್ಪು ತಿಳ್ಕೊಳ್ಬಾರ್ದು ಮತ್ತು ತಪ್ಪು ತಿಳ್ಕೊಳ್ಳುವಂಥದ್ದು ನಾನು ವಿಷಯ ಹೇಳಲ್ಲ ಅಂತ ಅನ್ಕೊತೀನಿ ಭಾವಿಸ್ತಾ. ಏನು ವಿಷಯ ಅಂತಂದರೆ, ಈ ಮೊನ್ನೆ ಬೆಳಗಾವಿ ಅಧಿವೇಶನದೊಳಗೆ ಕೆಲವೊಂದು ಅತಿಥಿ ಶಿಕ್ಷಕರು ಹೋರಾಟ ಮಾಡ್ತಾ ಹೋರಾಟ ಮಾಡಿದರು. ಅವ್ರ ಪರವಾಗಿ ಕೆಲವೊಬ್ಬರು ಶಾಸಕರು ಧ್ವನಿ ಎತ್ತಿದರು. ಧ್ವನಿ ಎತ್ತಿದ್ರಷ್ಟೇ, ಅದು ಪರಿಹಾರ ಸಿಕ್ಕಿತ್ತಲ್ಲೋ ಗೊತ್ತಿಲ್ಲ. ಕೆಲವೊಂದು ಅತಿಥಿ ಶಿಕ್ಷಕರ ಸ್ನೇಹಿತರಿದ್ದಾರೆ, ಅವ್ರು ಹೇಳಿದ್ದೆ ಸರ್ ಬ್ರದರ್ ಹಿಂಗೆ ಹಿಂಗೆ ಅಂತ ಹೇಳ್ತಾರೆ. ಯಾಕೆ ಆ ಥರ, ಯಾಕೆ ಹಂಗೆ ಗೊತ್ತಾಗ್ತಿಲ್ಲ. ಸರ್ಕಾರಿ ಶಾಲೆಯ ಶಿಕ್ಷಕರು ಅವರ ಸ್ಯಾಲ್ರಿ ಎಷ್ಟು ತಗೋತಾರಲ್ಲ, ಅದಕ್ಕಿಂತ ಸುಮಾರು 4 ಪಟ್ಟು ಕಡಿಮೆ. ಈಗ ಉದಾಹರಣೆ 40,000 ರೂಪಾಯಿ ಸ್ಯಾಲ್ರಿ ಐತಿ, 30,000 ಐತಿ ಅಂದರೆ ಇವ್ರು 10,000 ರೂಪಾಯಿ ಸ್ಯಾಲ್ರಿದಲ್ಲಿ ತಮ್ಮ ಕೆಲಸವನ್ನು ಮಾಡ್ತಾರೆ. ಇವರು ಎಷ್ಟು ಗಂಟೆ ಹೋಗ್ತಾರಂತೆ? 10 ಗಂಟೆಗೆ ಹೋಗ್ತಾರೆ. ಅಥವಾ ಸರ್ಕಾರಿ ಶಾಲೆಗೆ ಎಷ್ಟು ಟೈಮಿಂಗ್ ಅಂತ ಅಷ್ಟೇ, ಬಿಡೋದು 5 ಗಂಟೆಗೆ. ರಜೆಗಳಿಲ್ಲ, ಅವ್ರವ್ರ ಹೊಂದಾಣಿಕೆ ಮಾಡ್ಕೊಂಡು ಒಂದು ಸ್ವಲ್ಪ ಏನಾದರೂ ಅಕಸ್ಮಾತ್ ಏನಾದರೂ ಒಳ್ಳೆ ಕೆಲಸ ಮಾಡೋದ್ರಿಂದ ಆಯಿತು. ಕೆಲವೊಬ್ಬರು ಶಾಲೆಯಲ್ಲಿ, ಕೆಲವೊಂದಿಷ್ಟು ಶಾಲೆಗಳಲ್ಲಿ, ಅದರಲ್ಲೂ ಕೆಲವೊಂದಿಷ್ಟು ಒಳ್ಳೆ ಅತಿಥಿ ಶಿಕ್ಷಕರಿಗೆ ಸ್ವಲ್ಪ ಆಯ್ತು ಅನ್ನೋ ಥರ ಏನೋ ಅನಾರೋಗ್ಯ ಸಮಸ್ಯೆ ಇದ್ದಾಗ ಹೇಳ್ಕೊಂಡೇನೋ ಹೋದ್ರಿಂದ ಒಂದೆರಡು ದಿನ ನಡೀತಂತೆ. ಕೆಲವೊಂದು ಶಾಲೆಗಳಲ್ಲಿ ಒಳ್ಳೆ ಶಾಲೆಗಳಿದೆ, ಆದರೆ ಇನ್ನೊಂದಿಷ್ಟು ಶಾಲೆಗಳಲ್ಲಿ ಬಿಡಲ್ಲ, ಬಿಟ್ಟರೆ ಅವತ್ತಿನ ಪೇಮೆಂಟ್ ಸ್ಯಾಲ್ರಿ ಕಟ್ ಅನ್ನೋ ಥರ ಮಾತಾಡ್ತಾರಂತೆ. ಬಟ್ ಇನ್ನೂವರೆಗೆ ಆಗಿಲ್ಲಂತೆ, ಮಾತಾಡ್ತಾರಂತೆ. ಅದಾದ ಮೇಲೆ ಶಿಕ್ಷಕರನ್ನ ಯಾಕ್ರಿ ನೇಮಕ ಮಾಡ್ಕೊಳ್ತಾ ಇಲ್ಲ? ಅಥವಾ ಅತಿಥಿ ಶಿಕ್ಷಕರ ಅಧಿವೇಶನದಲ್ಲಿ ಹೇಳಬೇಕಾದ್ರೆ ಅತಿಥಿ ಶಿಕ್ಷಕರು ನಾವು ಮಧು ಬಂಗಾರಪ್ಪರು ಹೇಳಿದ್ರಂತೆ, ನಾವು 13,000 ಶಿಕ್ಷಕರ ನೇಮಕ ಮಾಡ್ಕೊಂಡಿದ್ವಿ ಅಂತ. ಅದು ಯಾವಾಗ 2019ರಲ್ಲಿ ಕಾಲ್ಫಾರ್ಮ್ ಆಗಿತ್ತು, 2021ರಲ್ಲಿ ಕಾಲ್ಫಾರ್ಮ್ ಆಗಿತ್ತು. ಎಕ್ಸಾಮ್ ನಡೀತು ಅವಾಗ. ಅಪಾಯಿಂಟ್ಮೆಂಟ್ ಇನ್ನೂವರೆಗೂ ಅಪಾಯಿಂಟ್ಮೆಂಟ್ ಆಗಿಲ್ಲ. ಅವರು 4-5 ವರ್ಷ ಇನ್ನೂ ಕೇಳ್ತಾ ಇದ್ದಾರೆ. ಆದರೂ ಹೇಳ್ತಾ ಇದ್ದಾರೆ 13,000 ಶಿಕ್ಷಕರ ನೇಮಕಾತಿ. ಕೊರತೆ ಎಷ್ಟಿದೆ? 50,000 ಪ್ಲಸ್ ಇದೆ. ಇದೊಂದು ವರ್ಷ ಬಿಟ್ಟರೆ ಒಂದು ವರದಿ ಬಂದು 80,000 ಆಗುತ್ತಂತೆ. ಇದೊಂದು ವರ್ಷ ಬಿಟ್ಟರೆ ರಿಟೈರ್ಮೆಂಟ್ ಆಗುತ್ತಲ್ಲ ಜೂನ್ ಆ ತಿಂಗಳಲ್ಲಿ ರಿಟೈರ್ಮೆಂಟ್ ಆದರೆ ಮತ್ತು ಅಷ್ಟು ಕೂಡ ಅವರು ರಿಟೈರ್ಮೆಂಟ್ ನೇಮಕ ಮಾಡಿಕೊಡ್ರಿ. ಹಂಗಂದಾಗ ಅತಿಥಿ ಶಿಕ್ಷಕರು ನಾವು ಕೊಡ್ತೀವಿ, ಆದ್ರೆ ಅದೇ ಫೈನಲ್ ಅಲ್ಲ ಅಂತ. ಹೌದು, ಅದು ಫೈನಲ್ ಅಲ್ಲ, ಓಕೆ ಒಪ್ಕೊಳ್ಳೋಣ. ಅತಿಥಿ ಶಿಕ್ಷಕರ ನಾಯಕ ಅವ್ರ ಪರವಾಗಿ ಮಾತಾಡೋದ್ರಿಂದ ನೀವು ಕೆಲವೊಂದಿಷ್ಟು ಪ್ರಶ್ನೆಗಳು ಉಳ್ಕೊತವೆ. 10,000 ರೂಪಾಯಲ್ಲಿ ನಿಮ್ಮ ಶಾಲೆ, ನಿಮ್ಮ ಒಂದು ಈಗ ಶಾಸಕರಾದರೆ ಅಥವಾ ಯಾವುದೇ ನಿಮ್ಮ ಒಂದು ಹುದ್ದೆಯಲ್ಲಿ ಇಲ್ಲದೇ ಇದ್ದರೆ ನಿಮ್ಮ ಕಾರ್ ಡ್ರೈವಲ್ಲಿ ಅಥವಾ ವಾಚ್ಮನ್ಗೆ 10,000 ರೂಪಾಯಲ್ಲಿ ಜೀವನ ನಡೀತಾ?
ಅವ್ರಿಗೆ ಎಷ್ಟು ಸ್ಯಾಲ್ರಿ ಕೊಡ್ತಾರೆ ನನಗಂತೂ ಗೊತ್ತಿಲ್ಲ. ಯಾರಾದರೂ ಯೋಚನೆ ಮಾಡಿರಿ, 10,000 ರೂಪಾಯಲ್ಲಿ ಒಬ್ಬ ಶಿಕ್ಷಕ ಮಾಡ್ತಾನೆ. ಅವ್ ಹೆಂಗೆ ಶಿಕ್ಷಕ ಆಗ್ತಾನೆ ಅತಿಥಿ ಶಿಕ್ಷಕ ಅಂತಂದ್ರೆ ಅವು ಏನು ಕಲಿಸಲ್ಲ ಹೇಳ್ರಿ. ಒಬ್ಬ ನೇಮಕ ಆದಂಥ ಶಿಕ್ಷಕರಿಗೆ ಅವರು ಸರಿಸಮಾನವಾಗಿ ಶಿಕ್ಷಣ ಮಾಡ್ತಾರೆ. ಯಾವ ಸಬ್ಜೆಕ್ಟ್ ಬೇಕಾದ್ರೂ ಅವ್ರು ಅವ್ರು ನಿಯಮಿತವಾಗಿ ಯಾವ್ದು ಹೇಳ್ತಿರ್ತಾರಲ್ಲ ಆ ಸಬ್ಜೆಕ್ಟ್ ಪರವಾಗಿ. ಬೇಕಾದ್ರೆ ನಿಮ್ಮ ಮಕ್ಕಳು ಹೋಗಿ ಕೇಳ್ರಿ ಯಾವ ಶಿಕ್ಷಕರ ಮಾಡ್ತಾರೆ ಅಂತ. ಅತಿಥಿ ಶಿಕ್ಷಕರು ಏನಾದರೂ ಪಾಠ ಮಾಡಂಗಿಲ್ಲ ಅಂತಂದ್ರೆ ಓಕೆ, ಏ ಮಾಡಂಗಿಲ್ಲ ಅಂತ ಒಬ್ರಿಬ್ರು ಮಾಡದೇ ಇರ್ಬೋದು, ನಾ ಯಾರಿಗೂ ಅಂತಲ್ಲ ಅಂತೇಳಿ ಎಲ್ಲರೂ ಮಾಡಂತಲ್ಲ, ಎಲ್ಲರೂ ಮಾಡ್ತಾರೆ. 10,000 ರೂಪಾಯಿ ದುಡಿತಾರೆ ಅವ್ರು. ಕನಿಷ್ಠ ಸಂಬಳ ಅನ್ನೋದೈತಿ ಈಗ ಸಂವಿಧಾನ ಕನಿಷ್ಠ ಸಂಬಳ ಐತೆ. ಆದ್ರೆ ಅದ್ರ ಒಂದು ಹೆಂಗೆ ಮಾಡಿದ್ರೆ ಅಂದ್ರೆ ಅತಿಥಿ ಅನ್ನೋದು ಪದ ಬಳಕೆ ಮಾಡಿ ಅವ್ರನ್ನ ಅಷ್ಟೇ ಸ್ಟಾಪ್ ಮಾಡಿಸಿದ. ನೀವು ನೇಮಕ ಮಾಡ್ಕೊಡ್ರಿ, ಅವರೇ ಆಗ್ತಾರೆ. ಕೆಲವೊಂದು ಒಂದೊಂದು ಪರ್ಸೆಂಟೇಜ್ ಜಾಸ್ತಿ, ಒಂದು 70 ಕಟ್ ಆಫ್ ಒಂದು 72ರಲ್ಲಿ ನಿಂತಿದ್ದು 71 ಆದ್ರೂ ಅವ್ನು ಅಪಾಯಿಂಟ್ ಆಗಿರಲ್ಲ. ಅವ್ನು TET pass ಆಗಿದ್ದಾನೆ, 72 ಅವ್ನು ಅಪಾಯಿಂಟ್ ಆಗಿದ್ದಾನೆ, 71 ಅಪಾಯಿಂಟ್ ಆಗಿಲ್ಲ. ಹಂಗಂದ್ರೆ 1% ಇದ್ರೆ ಅವ್ನ ಅರ್ಹತೆ ಅಲ್ವಾ? ಅವ್ನ ಅತಿಥಿ ಶಿಕ್ಷಕ ಹಂಗಂದ್ರೆ ಅವ್ನು ಶಿಕ್ಷಕನೇ ಅಲ್ವಾ? ಅತಿಥಿ ಶಿಕ್ಷಕ ಮಾಡ್ತಾ ಇದ್ರೆ ಅಲ್ವಾ? ಅತಿಥಿ ಶಿಕ್ಷಕ ಜಸ್ಟ್ 1% ಅವನು ಅರ್ಹತೆನೇ ಕಳ್ಕೊಂಡ್ಬಿಟ್ನು. ಜನರಲ್ ಆಗಿ ಹೇಳ್ತಾ ಇರೋದು. ನಮ್ಗೆ ಏನು ಅನ್ಸುತ್ತೆ ಅಂದ್ರೆ, ಏ ಇವ್ರು ಅತಿಥಿ ಶಿಕ್ಷಕ, ಕೆಲವೊಂದು ಶಾಲೆಗಳು ನಮ್ಮ ಫ್ರೆಂಡ್ಸ್ ಹೇಳಿದ್ರೆ, ಏ ಅತಿಥಿ ಶಿಕ್ಷಕರು ಬೇರೆ ರೀ, ಅವ್ರದ್ದು ಸಪ್ರೇಟ್, ಅವ್ರದ್ದೇನು ಅವ್ರದ್ದು ವಿಚಾರಣೆ ಮಾಡಂಗಿಲ್ಲ ಅವರು. ನೀವು ಹೆಂಗಿರ್ಬೇಕಂತಂದ್ರೆ ಸರ್ಕಾರಿ ಶಾಲೆ ಶಿಕ್ಷಕರ ಒಂದು ಆಳಾಗಿ ದುಡಿಯೋ ಥರ ಆಗ್ಬಿಟ್ಟದಂತ. ನಾವು ಕೆಲವೊಂದು ನಮ್ಮ ಶಾಲೆಗಳಲ್ಲಿ, ನಮ್ಮ ಗೊತ್ತಿರುವಂಥ ಶಾಲೆಗಳಲ್ಲಿ ಆ ಥರ ಇಲ್ಲ. ನನ್ನ ಸ್ನೇಹಿತರು ಹೇಳಿದ್ದು, ನಮ್ಮ ಶಿಕ್ಷಕರು ಹಿಂಗದಾರ ರೀ, ಅವ್ರ ಸಬ್ಜೆಕ್ಟ್ ಹೋಗಿ ಮಾಡ್ಬೇಕು ರೀ, ಇಲ್ಲಾಂದ್ರೆ ಅವ್ರು ಏನು ಒಂಥರ ನಮ್ಮನ್ನ ಯಾವುದೋ ಒಂದು ಗ್ರಹದಿಂದ ಬಂದಂತ ನೋಡಿದವ್ರು ನೋಡ್ತಾರಂತೆ. ಹೌದು, ಅದು ನಿಜ. ಆಮೇಲೆ ತರಬೇತಿ ಕೊಡ್ತಾರಂತೆ. ಅದೊಂದು ಮೊನ್ನೆ ಬೆಳಗಾವಿ ಅಧಿವೇಶನದೊಳಗೆ ಒಬ್ರು ಮಾತಾಡಿದ್ರು, ತರಬೇತಿ ಕೊಡ್ತಾರಂತೆ ಶಿಕ್ಷಕರಿಗೆ ಮತ್ತು ಶಿಕ್ಷಕರಿಗೆ. ಒಂದು ಕಡೆ ಹೋಗಿದ್ರಂತೆ ಒಬ್ಬರು ಮೇಡಮ್ ಅವ್ರಿಗೆ, ಮಧ್ಯಾಹ್ನ ಊಟ ಟೈಮಲ್ಲಿ ಶಿಕ್ಷಕರ ಗೌರ್ಮೆಂಟ್ ಶಿಕ್ಷಕರಿಗೆ ಅಷ್ಟೇ ಊಟ ಐತಂದ್ರೆ ಅತಿಥಿ ಶಿಕ್ಷಕರಿಗೆಲ್ಲ ನೀವು ಮಾಡ್ಕೊಂಬೇಡ್ರಿ ಅಂದ್ರಂತೆ. ಇದು ಎಷ್ಟು ಮಟ್ಟಿಗೆ ನಿಜ ಅಲ್ಲ, ಆದರೆ ನಿಜ ಆಗಬಾರ್ದು ಅಷ್ಟೇ. ನಿಜ ಆದರೆ ಎಷ್ಟು ರೀ ಅದು 20, 30, 50 ರೂಪಾಯಿನ ಊಟ ಇಡ್ಕೊಡ್ರಿ. ಅದು ರೊಕ್ಕದ ಇಂಪಾರ್ಟೆಂಟ್ ಅಲ್ಲ, ಇಂಪಾರ್ಟೆನ್ಸ್ ಅವರು ಮೇಡಮ್ ಅವರು ಕೂಡ ಶಿಕ್ಷಕರಲ್ವೇ, ನೇಮಕ ಮಾಡಿಕೊಡ್ರಿ. 50,000 ಗಂಟಲೆ ನೇಮಕ ಇಷ್ಟು ಗ್ಯಾಪ್ ಇಟ್ಕೊಂಡು ಅತಿ ಶಿಕ್ಷಕರನ್ನ ಶಿಕ್ಷಣ ಹಿಂದುಳಿದ ಮಕ್ಕಳು ಇದ್ದಾರೆ, ಓದ್ತಾ ಇಲ್ಲ. SLC ಕನ್ನಡದೇ ಬರೋದು 2,000 ಮಕ್ಕಳಿದ್ದಾರೆ ರಾಜ್ಯಾದ್ಯಂತ. ಪ್ರೈವೇಟ್ ಸ್ಕೂಲಲ್ಲಿ ಹೋಗಲಿ ಅವರು ಕೂಡ ಆಗಲ್ಲ. ಆಮೇಲೆ ಪ್ರೈವೇಟ್ ಸ್ಕೂಲಲ್ಲಿ 8ನೇ 9ನೇ ಅಡ್ಮಿಷನ್ ಮಾಡ್ಕೋಬೇಕಾದ್ರೆ ಯಾರು ಓದಕ್ಕೆ ಬರ್ತಾರಲ್ಲ ಅವ್ರು ಮಾತ್ರ ತೊಗೋತಾರೆ. ಓದಕ್ಕೆ ಮಾಡ್ಕೊಂಡು ದಡ್ಡ ದಡ್ಡನ್ನು ಹಿಡ್ಕೊಂಡಿರ್ತಾರಲ್ಲ ಅವ್ರು ಹಿಡ್ಕೊಂಡು. ಸೈಕಾಲಜಿ ಪ್ರಕಾರ ಒಂದಿಷ್ಟು ಮಕ್ಕಳು ಇಷ್ಟೇ ಮೈಂಡ್ ಇರುತ್ತೆ, 0 ಟು ಅವರೆಲ್ಲರೂ ಶಿಕ್ಷಕರಿಗೆ ಗೊತ್ತು, ಶಿಕ್ಷಣ ತಜ್ಞರಿಗೆ ಗೊತ್ತು, ಅಷ್ಟು ಓದ್ತಾರೆ ಅಷ್ಟು ಓದಬೇಕು ಅಂತೇಳಿ ಅವ್ರದ್ದಷ್ಟೇ ಮೈಂಡ್. ಅವ್ರಿಗೆ ಎಷ್ಟು ಹೇಳಿ ತುರುಕಿದ್ರು ಅಷ್ಟೇ ವಿದ್ಯಾರ್ಥಿಗಳು ಸ್ಟೇಬಲ್, ಅಷ್ಟಂತೂ ಇರಲೇಬೇಕು. ಅದು ಹೆಂಗಿರೋಕ್ಕಾಗುತ್ತೆ? ಸೈಕಾಲಜಿ ಓದಿದವ್ರಿಗೆ, ನಾವು D.Ed B.Ed ಮಾಡಿದವ್ರಿಗೆಲ್ಲ ಓದೇ ಬಂದಿರ್ತಾರೆ. ಇವ್ರು ಯಾರಿಗೂ ಗೊತ್ತಿರೋದೇ ಇರೋ ವಿಷಯ ಅಲ್ಲ, ಎಲ್ಲರಿಗೂ ಗೊತ್ತಿರೋದೇ. ಆದರೂ ಜಾಣರು ಜಾಣ ದಡ್ಡರು ಅನ್ನೋ ಥರ ಆಗುತ್ತೆ. ಒಂದು ಕ್ಲಾಸಲ್ಲಿ 40 ಹುಡುಗರು ಇದ್ದರೆ ಇಬ್ಬರಾದರೂ ಕೂಡ ಪೂರ ಲೋ ಲೆವೆಲ್ ಇದ್ದೇ ಇರ್ತಾರೆ, ಇಲ್ಲ ಇಬ್ಬರು ಹೈ ಲೆವೆಲ್ ಇರ್ತಾರೆ, ಇನ್ನು ಮಿಡ್ಲವರು ಮಿನಿಮಮ್ ಮ್ಯಾಕ್ಸಿಮಮ್ ಇರ್ತಾರೆ. ಅದೊಂದು ವಿಂಡೋ ಬರುತ್ತೆ, ಶೇಪ್ ಇರುತ್ತೆ, ಆ ಥರ ಎಲ್ರಿಗೂ ಗೊತ್ತೈತಿ. ಆದರೂ ಅದನ್ನು ಒಂಥರ ಹೆಂಗೆ ಡಿಗ್ರೇಟ್ ಅಂದ್ರೆ ಹಿಂದುಳಿದ ಮಕ್ಕಳು ಅಂತಂದ್ರೆ ಅವ್ರನ್ನ ಒಂಥರ ಇದು ಮಾಡಿಬಿಡೋದು. ಅದನ್ನು ಶಿಕ್ಷಕರ ಮೇಲೆ ಹಾಕಿ, ಅತಿ ಶಿಕ್ಷಕರ ಮೇಲೆ ಹಾಕಿ. ಈಗ ಅತಿ ಶಿಕ್ಷಕರ ಬಗ್ಗೆ ಮಾತಾಡೋ ಟಾಪಿಕ್ ಇರೋದ್ರಿಂದ ಯಾಕೆ ಅವ್ರನ್ನ ಒಂಥರ ಮಾಡ್ತೀರಿ ನೀವು? ಒಂದೇ ಒಂದು ಪರ್ಸೆಂಟಲ್ಲಿ ಲೋ ಆಗಿರ್ತಾರೆ ಅವರು, ಪರ್ಸೆಂಟೇಜ್ ಅಂತೆಲ್ಲ ಅವ್ರಿಗೂ ಆ ಲೆವೆಲ್ ಸ್ಟೇಬಲ್ ಇರುತ್ತೆ. ಯಾವ ಗೌರ್ಮೆಂಟ್ ಟೀಚರ್ಗಿಂತನೂ ಕಡಿಮೆ ಇಲ್ಲದೆ ಬೋಧಿಸ್ತಾ ಇರುವಂಥ ಅತಿ ಶಿಕ್ಷಕರು ಸಹಿತ ಇದ್ದಾರೆ. ಕೆಲವೊಂದು ಸಬ್ಜೆಕ್ಟಲ್ಲಿ ಮಾಸ್ಟರ್ ಇದ್ದಾರೆ.
ಹಂಗೆ ನೋಡೋಕೆ ಹೋದರೆ 50, 30, 40 ವರ್ಷದಿಂದ ಏನು ಸ್ಟಡಿ ಮಾಡ್ತಾ ಬಂದಿರೋ ಮುಂದುವರೆದಂಥ ವಿದ್ಯಾರ್ಥಿ ಶಿಕ್ಷಕರಿಗೆ, ಕೆಲವೊಬ್ಬರಿಗೆ, ಎಲ್ಲರೂ ಅಲ್ಲ, ಕಂಪ್ಯೂಟರ್ ಆಪ್ರೇಟ್ ಮಾಡಕ್ಕೆ ಬರಲ್ಲ. ಈ ಅತಿ ಶಿಕ್ಷಕನು ಕಂಪ್ಯೂಟರ್ ಆಪ್ರೇಟ್ ಮಾಡ್ತಾನೆ, ಕ್ರೀಡಾ ಬಗ್ಗೆನೂ ಇರ್ತಾನೆ, ಪ್ರತಿಭಾ ಕಾರಂಜಿಯಲ್ಲೂ ಇರ್ತಾನೆ, ಎಲ್ಲರಲ್ಲೂ ತನ್ನ ತನ್ನ ಒಂದು ಏನು ತನ್ನ ಒಂದು ಕೆಲಸ ತೊಡಗಿಸ್ತಾನೆ. ಆಮೇಲೆ ಈಗಲಂತೂ ಪ್ರತಿಯೊಂದು ಶಾಲೆಯಲ್ಲಿ ಆನ್ಲೈನ್ ಅಂತೆ ಹಾಜರಾತಿ ಅಂತೆ, ಆನ್ಲೈನ್ ಹಾಜರಾತಿ ಇರ್ತಾನೆ. ಎಲ್ಲ ಪರ್ಫಾರ್ಮೆನ್ಸ್ 100% ಕೊಟ್ಟರು ಕೂಡ ಅವನು ಅತಿಥಿನೇ, ಗೌರ್ಮೆಂಟ್ ಶಿಕ್ಷಕ ಆಗೋಕ್ಕಾಗಲ್ಲ. ಯಾಕಂದ್ರೆ ನೇಮಕ ಮಾಡ್ಕೋಬೇಕು, ಪರೀಕ್ಷೆ ಇಡಬೇಕು. ಎಷ್ಟು ಪರೀಕ್ಷೆ ಇಡ್ತೀರಿ ನೀವು? 10,000 ಪೋಸ್ಟ್ ಕರಿತೀರಿ, ಜಿಲ್ಲೆಗೆ ಕರಿತೀರಿ, ಜಿಲ್ಲೆಯೊಳಗೆ ಕಾಂಪಿಟೇಷನ್ ಇಡ್ತೀರಿ. 10,000 ಪೋಸ್ಟ ಜಿಲ್ಲೆ ರಾಜ್ಯದಂತ ಕರೆದಕ್ಕೆ ಮಾಡೋಕ್ಕಾಗಲ್ಲ ಅಂತ ನನ್ಗೆ ಯಾಕೋ ಡೌಟ್ ಆಗ್ತಿಲ್ಲ. ಅದನ್ನು ಯಾಕೆ ಕರೀತಾರೆ? 10,000 ಕರೀತಾರೆ ನೋಡಿ, ಹೇಳೋಕೆ 10,000 ಪೋಸ್ಟುಗಳು ಒಳಗೋಗಿ ಜಿಲ್ಲೆ ಒಳಗೆ ಅಪಾಯಿಂಟ್ ಮಾಡಿದ್ರೆ 34 ಪೋಸ್ಟ್, ಅದ್ರಾಗ ಕ್ಯಾಟಗಿರಿ ಫಸ್ಟ್ ಬಂದು ಮುಗ್ದ ಹೋಗುತ್ತೆ 6 ಪೋಸ್ಟ್. ಕರೆದಿರೋದು 10,000. ಈಗ ಮೊನ್ನೆ ಒಂದು ಎಕ್ಸಾಮ್ ನಡೀತಲ್ಲ VA, ಕರೆದಿರೋದು 1,000. ಪೋಸ್ಟು ಇರೋದೇ 6-7 ಪೋಸ್ಟು ಕ್ಯಾಟಗಿರಿ ವೈಸ್ ನೋಡಿದ್ರೆ. ಇಷ್ಟೆಲ್ಲ ಹುನ್ನಾರ ಕುತಂತ್ರ ಅತಂತ್ರ ಮಾಡಿ ದೇಶದಲ್ಲಿ ರಾಜ್ಯದಲ್ಲಿ ಸುವ್ಯವಸ್ಥೆ ಬದಲಿ ಅವ್ಯವಸ್ಥೆನ ಜಾರಿಗೆ ಮಾಡ್ತಾ ಇದ್ದಾರೆ. ನಾನು ಸರ್ಕಾರದ ಬಗ್ಗೆ ಹೇಳ್ತಾ ಇಲ್ಲ, ಜನರ ಒಂದು ಮನೋಭಾವನೆಗೆ ಒಂದು ತಿಳುವಳಿಕೆಯನ್ನು ಹೇಳ್ತಾ ಇದ್ದೀನಿ ಅಷ್ಟೇ, ಯಾವ ರೀತಿ ಆಗ್ತಾ ಇದೆ. ಅಕಸ್ಮಾತ್ ಉದಾಹರಣೆಗೆ ಅತಿ ಶಿಕ್ಷಕ ಏನಾದರೂ ಸ್ವಲ್ಪ ಲೇಟಾಗಿ ಮಾಡಿದಂದರೆ ಕೆಲವೊಂದು ಶಾಲೆಯಲ್ಲಿ, ಎಲ್ಲ ಶಾಲೆಯಲ್ಲ, ಯಾಕೆ ಲೇಟಾಗಿ ಬಂದೆ ಅಂತ ಕೇಳ್ತಾರಂತೆ. ಗೌರ್ಮೆಂಟ್ ಶಾಲೆಯಲ್ಲಿ ಗೌರ್ಮೆಂಟ್ ಶಿಕ್ಷಕರು ಕೇಳಂಗಿಲ್ಲ, ಕೇಳಿದ್ರು ಏ ಬರ್ರಿ ನಾಳೆಯಿಂದ ಅಂತಾರಂತೆ. ಅದೇನೋ ಗೊತ್ತಿಲ್ಲ, ಅದಂತೂ ನಾವು ಕಣ್ಣಾರಂತೂ ಕಂಡಿಲ್ಲ ಕೆಲವೊಂದು ಶಾಲೆಗಳಲ್ಲಿ. ಆಮೇಲೆ ಅವ್ರಿಗೆ ಅತಿಥಿ ಶಿಕ್ಷಕರ ಬಗ್ಗೆ ಅವ್ರಿಗೆ ಕನಿಷ್ಠ ವೇತನ ಹೋಗಲಿ, ರಜೆಗಳಿಲ್ಲ. ಗೌರ್ಮೆಂಟ್ ಶಿಕ್ಷಕರಿಗೆ ಒಂದು ಇಯರಲ್ಲಿ ಇಷ್ಟು CL ಅಂತ ಇರ್ತಾವಂತೆ, ರಜೆಯಲ್ಲಿ ಬೇಡ, ವೈದ್ಯಕೀಯ ಸೌಲಭ್ಯಗಳಿಲ್ಲ. ನಾನು ಅದೇ ಅರ್ಥ ಆಗ್ತಿಲ್ಲ, ಅವ್ರಿಗೆ ಇವ್ರಿಗೆ ಏನು ಕಂಪೇರಿಂಗ್ ಹೆಂಗೆ ಮಾಡ್ತಿದ್ರಿ ಅಂತೇಳಿ ಗೌರ್ಮೆಂಟ್ ಶಿಕ್ಷಕರು ಇವ್ರು ಅಂತೇಳಿ ಸ್ಯಾಲ್ರಿ ಬಗ್ಗೆ ಯಾಕೆ ಅಷ್ಟು ನಿರುತ್ಸಾಹ ತೋರ್ತಾ ಇದ್ದಾರೆ ಅಂತೇಳಿ. ಆ ಸ್ಯಾಲ್ರಿನ ಅದು ಕೂಡ ಅದೊಂದು ಇನ್ನೊಂದು ಮೇಜರ್, 3 ತಿಂಗಳಿಗೆ ರೀ, 3-4 ತಿಂಗಳಿಗೆ, 4 ತಿಂಗಳಿಗೊಮ್ಮೆ ಪೇಮೆಂಟು ಸ್ಯಾಲ್ರಿ ಹಾಜರಾತಿ ತೊಗೊಂಡು ಅವರ ಎಷ್ಟು ಸೈನ್ ಮಾಡಿ ಎಷ್ಟು ಹಾಜರಾತಿ ಬಂದರೆ ಪ್ರಧಾನ ಗುರುಗಳು ಅದನ್ನು ಸೈನ್ ಮಾಡಿ ಅದನ್ನು ಕಳಿಸಿದ ಮೇಲೆ ಅವ್ರು ಸ್ಯಾಲ್ರಿ ಬಿಡುಗಡೆ ಮಾಡ್ತಾರೆ. ಮತ್ತೆ ಅದಕ್ಕೆ 15 ದಿವಸ, ಆಮೇಲೆ ಅಕ್ಟೋಬರ್ ತಿಂಗಳ ಸ್ಯಾಲ್ರಿ ಕಟ್ಟಂತೆ, ಅಕ್ಟೋಬರ್ ತಿಂಗಳದ್ದು ಅದನ್ನು ಹೋರಾಟ ಮಾಡಿ ತಗೊಳ್ಕೋತಾರಂತೆ ವಿದ್ಯಾರ್ಥಿಗಳು, ಇದು ಅತಿ ಶಿಕ್ಷಕರು ಬೇಕೇ ಬೇಕು. ಅವ್ರು ರಿಲೀಸ್ ಆಗಿರ್ತಾರೆ 10 ತಿಂಗಳ ಪೇಮೆಂಟು, 2 ತಿಂಗಳದಾಗ ಮತ್ತೆ ಅವ್ರು ಕಬ್ಬು ಗಿಡಕ್ಕೆ ಹೋಗ್ಬೇಕೇನೋ ಅನ್ಸುತ್ತೆ, ಕಬ್ಬು ಗಿಡಕ್ಕೂ ಮುಗ್ದಿರ್ತೈತೆ. ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. 2 ತಿಂಗಳು ಏನು ಮಾಡೋದು? 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಸ್ಯಾಲ್ರಿ, 10 ತಿಂಗಳಿಗೊಮ್ಮೆ ಬಿಡುಗಡೆ ಆಗಿತ್ತು ಅಂತ ಅಂತಾರೆ, ಆದ್ರೆ ಬಿಡುಗಡೆ ಆಗಿರಲ್ಲ ಅಂತೇಳಿ ಒಂದಿಷ್ಟು ಮಂದಿ. ಆಮೇಲೆ ಅಕ್ಟೋಬರ್ ತಿಂಗಳು ಕೊಡಬೇಕಾದ್ರೆ ಮೀನಾಮೇಷ ಅನ್ಸೋದು. ಇವ್ರು ಮನುಷ್ಯರೇ ಅಲ್ವಾ ಅತಿಥಿ ಶಿಕ್ಷಕರು? ಅಥವಾ ಇವ್ರಿಗೆ ಸಮಸ್ಯೆನೇ ಇರಲ್ಲ, ಅಥವಾ ಮನಿ ಪ್ರಾಬ್ಲಮ್ ಇರಲ್ವಾ, ಅಥವಾ ಸಮಸ್ಯೆನೇ ಇರಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಅತಿಥಿ ಶಿಕ್ಷಕರ ಸಂಘಗಳಿದಾವಂತೆ, ಆ ಸಂಘಗಳು ಒಗ್ಗಟ್ಟಿನಲ್ಲಿ ಒಬ್ಬಟ್ಟಿನಲ್ಲಿ ಬೆಲ್ಲವಿಲ್ಲ ಅಂದಂಗೆ ಆಗ್ಬಿಟ್ಟೈತೆ. ಒಗ್ಗಟ್ಟಿನಲ್ಲಿ ಬಲವಿಲ್ಲ, ಒಬ್ಬಟ್ಟಿನಲ್ಲಿ ಬೆಲ್ಲವಿಲ್ಲ ಅಂದಾಗೆ. ಆ ಸಂಘಟನೆ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಕಾಮನ್ ಸಣ್ಣ ಒಂದು ವಿಚಾರ ಗೊತ್ತಿಲ್ಲ ಅಂದ್ರೆ ಅತಿಥಿ ಶಿಕ್ಷಕರು ಏನು ಹೇಳ್ಬೇಕ್ರಿ?
ಭಯ ಅವ್ರನ್ನ ಮಾಡ್ತಿದ್ದಾರೆ, ನಾವು ಮಾಡಲ್ಲ, ನಾವು ಸೇಫ್ ಇರಬೇಕು. ಹಾಂ, ಮಾರ್ಚ್ ತಿಂಗಳು ಬರಲಿ, ಏಪ್ರಿಲ್ ತಿಂಗಳು ಬರಲಿ, ಯಾರು ಅಪಾಯಿಂಟ್ ಆಗಲಿ, ನೀನು ಎಷ್ಟೇ ಏನು ಹೆಂಗೆ ಪಾಠ ಮಾಡಿದರೂ ಕೂಡ ಆದೇಶ ಬರುತ್ತೆ ಮೇಲಿಂದ. ಶಾಲೆ ತಪ್ಪಲ್ಲ, ಮೇಲಿಂದ ಈ ಶಿಕ್ಷಕರನ್ನ ಬೇರೆ ಶಾಲೆಗೆ ಕಳಿಸಿ. ಸರ್ ನಾವು ಹಂಗೆ ಮಾಡಿದ್ರೆ ಹಿಂಗೆ ಮಾಡ್ರೆ, ಹಾಂ ಹೆಂಗೆ ಮಾಡಿದಲ್ಪ, ಮೇಲಿಂದ ಆದೇಶ ಬರುತ್ತೆ, ಹೋಗ್ಬೇಕು ನೀವು ಬೇರೆ ಶಾಲೆಗೆ. ಅದನ್ನು ಒಂದು ಸ್ವಲ್ಪ ಸಂಘಟನೆಯಿಂದ ಹಿಡ್ಕೊಂಡು ನಾವು ನಮ್ಮ ಹೋರಾಟಕ್ಕೆ ಇಳಿಯೋಕ್ಕಾಗಲ್ಲ ಅಂದ್ರೆ ನಿಮಗೆ. ಅತಿ ಶಿಕ್ಷಕರ ಸಂಘದವ್ರು ಹೇಳ್ತಾ ಇದ್ರು, ಸರ್ ಒಂದಷ್ಟು ಮಂದಿ ಇಂಟ್ರೆಸ್ಟ್ ತೋರಿಸ್ತಾರೆ, ಒಂದಷ್ಟು ಮಂದಿ ತೋರಿಸಲ್ಲ ಅಂತ. ಯಾಕೆ ಇಂಟ್ರೆಸ್ಟ್ ತೋರಿಸಲ್ಲ ಅದ ಗೊತ್ತಾಗ್ತಿಲ್ಲ. ಒಂದು ಮಂಗಲ್ ಪಾಂಡೆ ಕತೆ ಕೇಳಿದ್ರೆ ನೀವು ಅನ್ಸುತ್ತೆ, ಮೇ ಬಿ ಎಲ್ಲರಿಗೂ ಹಿಸ್ಟ್ರಿ ಬಗ್ಗೆ ಇತಿಹಾಸದ ಬಗ್ಗೆ ಗೊತ್ತಿರ್ತದೆ ಅನ್ಕೋತೀನಿ. ಅತಿ ಸ್ಪೆಷಲ್ ಆಗಿ ಅತಿ ಶಿಕ್ಷಕರಿಗೆ ಹೇಳೋದ್ರಿಂದ ಕೇಳ್ತಾ ಇದ್ದೀನಿ. ಮಂಗಲ್ ಪಾಂಡೆ ಒಂದು ಸ್ಟೋರಿ ಕೇಳ್ತೀವಿ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ 1857ರ ಕ್ರಾಂತಿಗೆ ಕಾರಣಗಳು ಅಂತ. ತಕ್ಷಣದ ಕಾರಣ ಗೊತ್ತೈತಿ, ಆದ್ರೆ ಹಿಂದಿನ ಒಂದು ಇನ್ನೊಂದು ಆರ್ಥಿಕ ಕಾರಣ ಮತ್ತು ಸೈನಿಕ ಕಾರಣ ಕೇಳಿದ್ರೆ, ಆರ್ಥಿಕ ಕಾರಣ ಏನಂತ ಗೊತ್ತಾ? ಆರ್ಥಿಕ ಕಾರಣಕ್ಕೂ ಮತ್ತು ಸೈನಿಕ ಕಾರಣಕ್ಕೆ ಏನು, ಬ್ರಿಟಿಷರು ಆ ಕಡೆಯಿಂದ ಕರ್ಕೊಂಡ್ಬಂದಿರ್ತಾರಲ್ಲ ಅವ್ರಿಗೆ ಜಾಸ್ತಿ ಸ್ಯಾಲ್ರಿ ಕೊಡೋದು, ಸೌಲಭ್ಯಗಳು ಜಾಸ್ತಿ ಕೊಡೋದು. ಇಲ್ಲಿರ್ತಾರಲ್ಲ ಭಾರತೀಯರ ಸೈನಿಕರು, ಇವರಿಗೆ ಕಡಿಮೆ ಸೌಲಭ್ಯಗಳು ಕೊಡೋದು, ಕಡಿಮೆ ಸ್ಯಾಲ್ರಿ ಕೊಡೋದು ಮಾಡ್ತಾಯಿದ್ರು. ಇದಂತೂ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲ ಶಿಕ್ಷಕರು, ಇದು ಮನೆ ಹಣೆ ಬರ ಗೊತ್ತಿರುತ್ತೆ. ಆದರೆ ಇದನ್ನೆಲ್ಲ ಮನಸ್ಸಿನಾಗ ಇಟ್ಕೊಂಡಿರ್ತಾರೆ, ಎಲ್ಲರೂ ಸೈನಿಕರ ಮನಸ್ಸಿನಾಗ ಇಟ್ಕೊಂಡಿರ್ತಾರೆ. ಅದು ಹೊಮ್ಮಿದವಾಗ ಲಾಸ್ಟ್ ಅದೇನು ಹಂದಿ ಮಾಂಸ ಮತ್ತು ದನದ ಮಾಂಸನ ಬಂದೂಕಿಗೆ ತೆಗೆದು ಒಯ್ತಾರಲ್ಲ, ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಆದ್ರೆ ಏನು ಮಾಡ್ತಾರೆ, ಒಬ್ಬನೇ ಒಬ್ಬ, ಅದು ಮಂಗಲ್ ಪಾಂಡೆ. ಅವ್ರು ಒಬ್ರು ಹೊಡೆದ್ರಿಂದ ಏ ಮಂಗಲ್ ಪಾಂಡೆ ಹಂಗೆ ಮಾಡ್ದೆ ಅವಾಗ ರೋಚಿಗೆ ಹೇಳ್ತಾರೆ. ಅಲ್ಲಿ ತನಕ ಯಾರು ಸಂಘಟನೆ ಇದ್ದಿದ್ದಿಲ್ಲ. ಅವರೆಲ್ಲ ಹೇಳ್ತಾರೆ, ಬೇಕಾದ್ರೆ ನೀವು ಮಂಗಲ್ ಪಾಂಡೆ ಫಿಲ್ಮ್ ಇದೆ ನೋಡ್ಬೋದು ನೀವು. ಅಲ್ಲಿ ತನಕ ನೀವು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಯಾರು, ಏ ಹೋಗೋ ಏನು ಮಾಡ್ತಿ ಮಾಡ್ತಂತೆ. ಸಂಘಗಳು ಅದ್ರ ಬಗ್ಗೆ ಯೋಚನೆ ಮಾಡಿ ನೀವು. ಸಂಘಗಳು ಯಾಕೆ ಹೇಳ್ತಾರೆ ಒಳ್ಳೇದು ಹೇಳಿ ಕೆಟ್ಟದ್ದು ಹಂಗಂತೇಳಿ ನೀವು 100% ಅವ್ರ ಮೇಲೆ ಡಿಪೆಂಡ್ ಆಗಬೇಡಿ. ಅವಾಗ ಹೆಂಗೆ ಹೇಳ್ತಾರೆ ಅದು ಇಂಪಾರ್ಟೆಂಟ್. ಆದರೆ ಸಂಘಟನೆ ಸದಾ ಇರಲಿ, ಸಂಘಟನೆ ಬಗ್ಗೆ ಇರಲಿ ಒಂದು ಒಮ್ಮತ. ಯಾಕಂತಂದರೆ ಸಂಘಗಳು ಇರೋದ್ರಿಂದ ಅಂಬೇಡ್ಕರ್ ಹೇಳಿದ್ದಾರೆ ಶಿಕ್ಷಣ ಸಂಘಟನೆ ಹೋರಾಟ ಅಂತ. ಸಂವಿಧಾನವನ್ನು ಒಂದು ಕರಡು ಸಮಿತಿ ಅಧ್ಯಕ್ಷರಾದಂಥ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಏನಂತ ಹೇಳಿ, ಶಿಕ್ಷಣ ಬೇಕು, ಸಂಘಟನೆ ಮಾಡಬೇಕು, ಹೋರಾಟ ಇರಬೇಕು ಅಂತ. ನಿಮ್ಮ ಸಂಘಗಳಿಗೆ ನೀವು ಯಾಕ್ರಿ ಪ್ರೋತ್ಸಾಹ ಕೊಡ್ತಾ ಇಲ್ಲ? ನೀವು ಎಲ್ಲ ಸಂಘಗಳು ಒಳ್ಳೆಯದು, ಎಲ್ಲ ಅದ್ರ ಮೇಲೆ ಡಿಪೆಂಡ್ ಆಗ್ರಿ ಅಂತ ಹೇಳಕತ್ತಿಲ್ಲ, ಹುಷಾರಿರ್ರಿ, ಆದ್ರೆ ಸಂಘಗಳಿಗೆ ಬೆಂಬಲ ಕೊಡಿ. ಮತ್ತು ಇನ್ನೊಂದು ನೀವು ತಿಳ್ಕೊಬೇಕಾದ ಅಂಶ ಏನಂತಂದರೆ, ಒಬ್ಬನೇ ಅಲ್ಲಿ ಮಂಗಲ್ ಪಾಂಡೆ ಒಬ್ಬನೇ ಸಾಯಲಿಲ್ಲ, ಎಷ್ಟು ಜನ ಎಲ್ಲೆಲ್ಲಿ ಹೋಯ್ತು. ಈ ಸ್ಪ್ಲಿಟ್ ಆಗಿರ್ತಾವಂತೆ, ಎರಡು ಸಂಘಗಳಾಗಿಬಿಟ್ಟು, ಬೆಳಗಾವಿ ಕಡೆದ ಒಂದು ಸಂಘ, ರಾಯಚೂರು ಕಡೆದ ಒಂದು ಸಂಘ, ರಾಜ್ಯಾಧ್ಯಕ್ಷ ಸಂಘನೇ, ರಾಜ್ಯಾಧ್ಯಕ್ಷರು ಇಬ್ಬರು, ಎರಡು ಸಂಘಗಳು. ಹಂಗೆ ಮಾಡೋದ್ರಿಂದ ಯೂಸು ಇಲ್ಲ. ಅದು ಸಂಘಗಳಿಗೆ ಒಂದು ಮಾಹಿತಿ ಕೊಡೋದ್ರಿಂದ ನಾವು ಹೇಳ್ತಾ ಇರೋದಂದ್ರೆ ಅದು ಯೂಸ್ ಇಲ್ಲ. ಎರಡು ಸಂಘ ಇರ್ತದೆ, ಹಿಂಗಾತಂದು ಹಂಗಾತಂದು, ಇದು ಕೂಡ ಅಲ್ಲಿದು ಬರುತ್ತೆ. ಮೊದಲು ನಮ್ಮ ದೇಶೀಯ ಸಂಸ್ಥಾನ ಒಗ್ಗಟ್ಟಾಗಿದ್ದರೆ ಬ್ರಿಟಿಷರು ಬರ್ತಾ ಇದ್ದಿದ್ದಿಲ್ಲ ಇಲ್ಲಿ. ಏ ಅವ್ನು ಕಂಡ್ರೆ ಅವಂಗಾಗಿ ಬರಲ್ಲ, ಇವ್ನು ಕಂಡ್ರಲ್ಲ, ತಮ್ಮ ಬೆಳೆ ಬೆಳೆಸ್ಕೊತಾ ಇದ್ದಾರೆ. ಗೌರ್ಮೆಂಟ್ ಶಿಕ್ಷಕರಿಗೆ ನಾನು ಗೌರವ ಇದೆ, ಅವ್ರ ಕಡೆಯಿಂದ ನಾವು ಕಲ್ತು ಬಂದಿದ್ದೀವಿ, ಅವ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಗೌರ್ಮೆಂಟ್ ಶಿಕ್ಷಕರ ಬಗ್ಗೆ ಕಾಳಜಿನೂ ಇದೆ, ಸದಾ ಗೌರವ ಇದೆ. ಅವರ ಒಂದು ಆಶೀರ್ವಾದದಿಂದ ನಾವು ಇಲ್ಲಿ ಬರ್ತಾ ಬಂದೀವಿ. ಆದರೆ ಅತಿಥಿ ಶಿಕ್ಷಕರನ್ನು ಕೀಳಾಗಿ ಕಾಣುವ ಶಿಕ್ಷಕರಿಗೆ ಏನು ಹೇಳಬೇಕು ಗೊತ್ತಿಲ್ಲ.
ಶಿಕ್ಷಕರಿಗೆ ಏನು ಹೇಳಬೇಕು ಗೊತ್ತಿಲ್ಲ, ಬೇಡ ಗೌರ್ಮೆಂಟಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಅತಿ ಶಿಕ್ಷಕ ಅವ್ರು ಪೇಮೆಂಟ್ ಮಾಡೋಕೆ ಹೋಗ್ತಾರಂತೆ, ಅಲ್ಲಿ ಪೇಮೆಂಟ್ ಮಾಡುವಾಗ ಅವ್ರಿಗೆ ಮಾತಾಡುವಂಥ ಶೈಲಿನೇ ಬರಂಗಿಲ್ಲ ಅಂತ. ಅಲ್ಲಿ ಏನೋ ಆಫೀಸ್ನಾಗ ವರ್ಕ್ ಮಾಡೋರಿಗೆ ಅತಿ ಶಿಕ್ಷಕರ ಪೇಮೆಂಟ್ ಅವ್ರದ್ದೊಂದಪ್ಪ, ಅವ್ರದ್ದೊಂದು ಮಾಡ್ಬೇಕಪ್ಪ, ಕೆಲಸ ಏನು ಯಾರಿಗೆ ಮಾಡ್ತಾರೆ ಗೊತ್ತಿಲ್ಲ. 10,000 ರೂಪಾಯಿ ಪೇಮೆಂಟ್ ರೀ, ನಗಬೇಕು ಅಳಬೇಕು ಗೊತ್ತಾಗುತ್ತಿಲ್ಲ. 10,000 ರೂಪಾಯಿ ಪೇಮೆಂಟ್ ಅವ್ರು ಜೀವನ ನಡೆಸ್ಬೇಕು. ಅಕಸ್ಮಾತ್ ಏನಾದರೂ ಒಬ್ಬರು ಅತಿಥಿ ಶಿಕ್ಷಕರು ಬರದೇ ಹೋಗಿದ್ರೆ ತಲೆನೇ ಕೆಡಿಸೋದು ಯಾರು ಯಾರು ತಲೆ ಕೆಡಿಸೋಲ್ಲ. ಪೋಷಕರು ನಮ್ಮ ಶಿಕ್ಷಕರಿಲ್ಲ ಅಂತಾರೆ, ಅವರು ಅತಿಥಿ ಶಿಕ್ಷಕರು ಯಾರೋ ಬರಾತಿಲ್ಲ ಅಂತಾರೆ. ಯಾರು ಮಾಡ್ತಾರೆ ಗೊತ್ತಂದ್ರೆ ಅತಿಥಿ ಶಿಕ್ಷಕರನ್ನ PUC ಮಾಡೋರು ಕರ್ಕೊಂಬರ್ತಾರೆ. ಯಾರು ಇಲ್ಲ, ಏಕೆ ಅವ್ರಿಗೆ ಶಿಕ್ಷಣ ಇದೆ, 10,000 ರೂಪಾಯಿ ಮಾಡ್ತಾರೆ ಅವರು. ಅತಿಥಿ ಶಿಕ್ಷಕರ ಶಾಲೆಗೆ ಹೋಗ್ಬ್ಯಾಡ್ರಿ ಹೋಗ್ಬ್ಯಾಡ್ರಿ ಅಂತ ಬೊಬ್ಬೆ ಹೊಡ್ತಿದ್ದಾರೆ ಕೆಲವೊಂದಿಷ್ಟು. ನಾವು ಒಂದಿಷ್ಟು ಹುಡುಗರು ನೋಡಿದೆ, ಯಾರು ಹೋಗದೇ ಇದ್ರು PUC ಕರ್ಕೊಂಡಾರು ಮಾಡ್ತಾರೆ, ಅಥವಾ SLC ಮುಗಿಸಿದವ್ರು ಮಾಡ್ತಾರೆ. ಯಾಕಂದ್ರೆ ಇಲ್ಲಲ್ಲ, ಮಾಡ್ಬೇಕಾ ಕಲಿಸ್ಬೇಕಾ ಕಲಿಸ್ಬೇಕು ಅಷ್ಟೇ. ಕ್ವಾಲಿಫಿಕೇಷನ್ ತಲೆ ಕೆಡಿಸ್ಕೊಳ್ಳ ಅತಿಥಿ ಶಿಕ್ಷಕರಪ್ಪ ಕಲಿಸ್ಬೇಕು. ಅತಿಥಿ ಶಿಕ್ಷಕರು ಹೋದರೆ ಕನಿಷ್ಠ ಆದರೂ ಸಾಮಾಜಿಕ ಮೌಲ್ಯಕ್ಕೆ ಬೆಲೆ ಕೊಟ್ಟಾದರೂ ಅತಿಥಿ ಶಿಕ್ಷಕರು ಹೋದರೆ ಮಕ್ಕಳ ಒಂದು 1% ಆದರೂ 1% ಅಂತ ತಿಳ್ಕೊಂಡ್ರು ಗೌರ್ಮೆಂಟ್ ಪ್ರಕಾರ ಅವ್ರು ಏನು ಮಾಡದೇ ಇದ್ರು ಅನ್ಕೊಳ್ಳೋಣ, ಅಷ್ಟರ ಮಟ್ಟಿಗೆ ಬೆಳವಣಿಗೆ ಅಂತ ಹೆಚ್ಚೆ ಮಾಡ್ತಾರೆ ಅತಿಥಿ ಶಿಕ್ಷಕರು. ಗೌರ್ಮೆಂಟ್ ಸರಿ ಸಮಾನವಾಗಿ ಮಾಡ್ತಾರೆ ಶಿಕ್ಷಕರು, ಅವ್ರಿಗಿಂತ ಮ್ಯಾಲೆ ಮಾಡಾಕತ್ತಲ್ಲ, ಅವ್ರು ಸರಿ ಸಮಾನವಾಗಿ ಮಾಡ್ತಾರೆ. ಆದರೆ ಅವ್ರು ಸರಿ ಸಮಾನಾಗಿ ಸ್ಯಾಲ್ರಿಯನ್ನು ತಗೊಳ್ತಾ ಇಲ್ಲ, ಸೌಲಭ್ಯಗಳ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಗೌರ್ಮೆಂಟು ಗಮನ ಹರಿಸಬೇಕು. ನೀವು ಯೋಚನೆ ಮಾಡಿ, ನೀವು ನಿಮ್ಮ ಮನೆಯಲ್ಲಿರುವಂಥ ಆಳು ಕಾಳಿಗೆ ಎಷ್ಟು ಸ್ಯಾಲ್ರಿ ಕೊಡ್ತೀರಿ ಗೊತ್ತಿಲ್ಲ. ಮೇ ಬಿ 400-500 ಅಂತೂ ಮಿನಿಮಮ್ ಕೊಟ್ಟಿರ್ತಂತ ಡೈಲಿ ನಾನು ಗೆಸ್ ಪ್ರಕಾರ. ಈಗ MGNREGA ಅಂತೂ ಅತಿಥಿ ಶಿಕ್ಷಕರ ಅಮೌಂಟು 333 ರೂಪಾಯಿ. ಕೈದಿಗಳ ಅಮೌಂಟು, ಕೈದಿಗಳಿಗಂತೆ ಕೈದಿಗಳ ಸ್ಯಾಲ್ರಿ ಮೋರ್ ದೆನ್ 400 ಅಂತ. ಅಧಿವೇಶನ ಇದ್ದಾಗ ಹೋದರೆ ಅವ್ರು ಹೇಳ್ತಾರೆ ಅತಿಥಿ ಶಿಕ್ಷಕರು, ನಾವು ಜೈಲಿಗೆ ಹೋಗೋದು ಭಾಳ ಪಡಲ್ರಿ ಅಂತ ಜೋಕಿಗೆ ಹೇಳ್ತಾರೆ. ಆದ್ರೆ ಅದಷ್ಟು ಎಷ್ಟರ ಮಟ್ಟಿಗೆ ಮನಸ್ಥಿತಿ ಆ ರೀತಿ ಇದೆ ಅಂತ ಅರ್ಥ ಮಾಡ್ಕೋಬೇಕು. ಸಂಘಟನೆ ಇರಬೇಕು, ಹೋರಾಟ ಇರಲಿ. ಸಂಘಗಳಿಗೆ, ಅತಿ ಶಿಕ್ಷಕರ ಸಂಘಗಳಿಗೆ ಬೆಂಬಲ ಕೊಡಿ. ಇಷ್ಟು ಹೇಳ್ತಾ, ಅತಿ ಶಿಕ್ಷಕರು ನೀವು ನಿಮ್ಮ ಎಚ್ಚರಿಕೆಯಿಂದಿರಿ. ನೀವು ಹೆಂಗೆ ಇರಿದ್ರೆ ಹೆಂಗೈತೆ ಅಂದ್ರೆ, ಕೆಳಗೆ ನೀರು, ನದಿ ದೊಡ್ಡ ನೀರು ಇರ್ತಾ ಇದೆ, ಹಗ್ಗ ಕಟ್ಟಾಗ್ತಾ ಇದೆ. ಜನರು ಸರ್ಕಾರ ಮುಂದೆ, ಜನರು ಅಂದರೆ ವಿದ್ಯಾಭ್ಯಾಸ ಮಕ್ಕಳಿದ್ದಾರೆ, ಹಿಂದೆ ಸರ್ಕಾರ ಇದೆ, ಕಟ್ಟಾಗ್ತಾ ಇದೆ, ಇದಕ್ಕೆ ಬೆಂಬಲ ಭಾಳ ಇಲ್ಲ, ಹರಿತಾ ಇದೆ. ಯಾವ ಅದಿ ಡೇಂಜರ್, ನಿಮ್ಗೆ ಯಾವಾಗ ತೆಗಿತಾರೋ ಅನ್ನೋ ಗೊತ್ತಿಲ್ಲ, ಯಾವಾಗ ಅದು ಬೀಳೋದು ಗೊತ್ತಿಲ್ಲ. ಆದರೂ ನಿಮ್ಮ ಹುಷಾರು ನೀವು ಇರಬೇಕು ಅತಿ ಶಿಕ್ಷಕರೇ. ಹಾಗಾಗಿ ಸಂಘಗಳನ್ನು ಆಸರೆ ಪಡ್ಕೊಳ್ರಿ, ಅವುಗಳ ಬೆಂಬಲ ಕೊಡ್ರಿ. ಇಷ್ಟು ಹೇಳಿ ನನ್ನ ನಮಸ್ಕಾರ ತಿಳಿಸ್ತಾ ನಮಸ್ಕಾರ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.